ಎಲ್ಲರಿಗೂ ನಮಸ್ಕಾರ. ಸಮರ್ಪಣಾ ವೇದಿಕೆ ಅರ್ಪಿಸುವ ಕಗ್ಗ ಸಮರ್ಪಣಾ ಸಪ್ತಾಹಕ್ಕೆ ಸ್ವಾಗತ ಹಾಗೂ ಸುಸ್ವಾಗತ. ನಾನೀಗ ಏಳನೇ ದಿನದ ಕಗ್ಗ ವಾಚನವನ್ನು ವಾಚನ ಮಾಡಿ ಸಮರ್ಪಣೆ ಮಾಡುತ್ತಿದ್ದೇನೆ. ಈ ಕಗ್ಗ ವಾಚನವನ್ನು ಮಾಡಲು ಅವಕಾಶ ಮಾಡಿಕೊಟ್ಟಿರ್ತಕ್ಕಂತಹ ಲಕ್ಷ್ಮೀ ಮಧುಸೂದನ್ ಮೇಡಮ್ ಅವರಿಗೆ ವಂದಿಸುತ್ತಾ ನಾನೀಗ 211ನೆಯ ಕಗ್ಗ ವಾಚನವನ್ನು ವಾಚನ ಮಾಡುತ್ತಿದ್ದೇನೆ. ಮನಸ್ಸು ಬೆಳೆದಂತೆಲ್ಲ ಹಸಿವು ಬೆಳೆಯುವುದಯ್ಯ, ತಣಿಸಲದ ನೊಗೆಯುವುದು ಬಗೆ ಬಗೆಯ ಯುಕ್ತಿ. ಮನುಜನೇಳಿಗೆಯದರೀನ್ ಆ ಮನಸ್ಸಿನೇಳಿಗೆಗೆ ಕೊನೆಯಲ್ಲಿ ಚಿಂತಿಸಲೋ ಮಂಕುತಿಮ್ಮ, ಕೊನೆಯಲ್ಲಿ ಚಿಂತಿಸಲೋ ಮಂಕುತಿಮ್ಮ, ಕೊನೆಯಲ್ಲಿ ಚಿಂತಿಸಲೋ ಮಂಕುತಿಮ್ಮ. ಮನುಷ್ಯನ ಆಸೆಗಳಿಗೆ ಮಿತಿಯೇ ಇಲ್ಲ. ಒಂದು ಸಿಕ್ಕಿದ ತಕ್ಷಣ ಮತ್ತೆ ಇನ್ನೊಂದು ಆಸೆ ಹುಟ್ಟುತ್ತಾ ಹೋಗುತ್ತೆ ಅಂತ ತುಂಬ ಚೆನ್ನಾಗಿ ಡಿ.ವಿ. ಗುಂಡಪ್ಪ ಅವರು ವರ್ಣಿಸಿ ಬರೆದಿರುತ್ತಾರೆ. ಮನುಷ್ಯನ ಮನಸ್ಸು ಬೆಳೆದಂತೆಲ್ಲ ಅವನ ಬೇಡಿಕೆಗಳು ಬೆಳೆಯುತ್ತಾ ಹೋಗುತ್ತದೆ. ನಡೆಯುತ್ತಿರುವವನಿಗೆ ಸೈಕಲ್, ಸೈಕಲ್ನಿಂದ ಬಸ್, ಬಸ್ನಿಂದ ಹೋಗುತ್ತಿದ್ದಂತೆ ಸ್ಕೂಟರ್, ಸ್ಕೂಟರ್ ನಂತರ ಕಾರು, ಬಳಿಕ ಏರೋಪ್ಲೇನ್ ಬೇಕು ಎನ್ನಿಸುತ್ತದೆ. ಹೀಗೆ ಲೀಸ್ಟ್ ಬೆಳೆಯುತ್ತಾ ಹೋಗುತ್ತದೆ. ಈ ಬೇಡಿಕೆಗಳನ್ನು ತೃಪ್ತಿಪಡಿಸಲು ವಿಧ ವಿಧವಾದ ಯುಕ್ತಿಗಳು ಹುಟ್ಟಿಕೊಳ್ಳುತ್ತದೆ. ಈ ಬೇಡಿಕೆಗಳ ಪೂರೈಕೆಗಾಗಿ ಬಗೆ ಬಗೆಯ ತಂತ್ರ ಪ್ರಯತ್ನಗಳು ಮಾಡುತ್ತಾನೆ. ಆದರೆ ಮನಸ್ಸಿನ ಏಳಿಗೆಗೆ ಕೊನೆಯಲ್ಲಿ ಇದನ್ನು ಕುರಿತು ಚಿಂತಿಸು ಮನುಜ ಎಂಬುದಾಗಿ ತುಂಬ ಚೆನ್ನಾಗಿ ಡಿ.ವಿ. ಗುಂಡಪ್ಪ ಅವರು ವರ್ಣಿಸಿ ಬರೆದಿರುತ್ತಾರೆ. ಧನ್ಯವಾದಗಳು.